ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ ಇದು. ಶುಕ್ರವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟ್ಗೆ ನಾನು ಇಲ್ಲಿ ಗೋಧಿ ದೋಸೆ ಮಾಡ್ಕೊತಾ ಇದ್ದೀನಿ. ಗೋಧಿ ದೋಸೆನ ಹೇಗೆ ಕ್ರಿಸ್ಪಿಯಾಗಿ ತುಂಬಾ ಈಸಿಯಾಗಿ ಮಾಡ್ಬೋದು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಗೋಧಿ ದೋಸೆ ಮಾಡೋಕ್ಕೆ ಮೊದಲು 1 ಕಪ್ಪಷ್ಟು ರವೆ, ಉಪ್ಪಿಟ್ಟಿನ ರವೆನ ಮಿಕ್ಸರಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಒಂದು 2ರಿಂದ 3 ಸಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಆಗುತ್ತೆ ಆವಾಗ. ಅದಾದ ನಂತರ ಇದಕ್ಕೆ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೋಬೇಕು. 2 ಕಪ್ಪು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡು ನಂತರ ಎಲ್ಲದನ್ನು ಮಿಕ್ಸ್ ಮಾಡಿ ಒಂದು ದೋಸೆ ಕನ್ಸಿಸ್ಟೆನ್ಸಿಗೆ ನೀಟಾಗಿ ಇದನ್ನು ಮಿಕ್ಸಲ್ಲೇ ರುಬ್ಕೋಬೇಕಾಗತ್ತೆ. ನಾವು ಮಿಕ್ಸಲ್ಲೇ ರುಬ್ಕೊಂಡಾಗ ಕೈಯಲ್ಲಿ ಕಲಸೋದಕ್ಕಿಂತ ಚೆನ್ನಾಗಿ ಇದು ಹೊಂದ್ಕೊಳ್ಳುತ್ತೆ. ಆವಾಗ ದೋಸೆ ತುಂಬಾ ಚೆನ್ನಾಗಿ ಗರಿಗರಿಯಾಗಿ ಮತ್ತು ಸಾಫ್ಟಾಗಿ ಬರೋಕ್ಕೆ ಹೆಲ್ಪ್ ಆಗುತ್ತೆ. ಅದು ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಂಡಿದ್ದಾಗ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬ್ಯಾಟರ್ ಈ ಥರ ಮಾಡ್ಕೋಬೇಕು. ಏನಿಲ್ಲ, ನಾರ್ಮಲ್ ನೀರು ಹಾಕಿ ನಾವು ದೋಸೆ ಹಿಟ್ಟು ಹೇಗೆ ರುಬ್ಕೋತೀವೋ ಅದೇ ಥರ ಎಷ್ಟು ಅವಶ್ಯಕತೆ ಬರುತ್ತೆ ಅಷ್ಟು ನೀರು ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೊಂಬಿಡೋದು ಅಷ್ಟೇ. ತುಂಬಾ ಸಿಂಪಲ್. ಈ ರೀತಿ ನಾವು ಕೈಯಲ್ಲಿ ಕಲಸಿ ಕಲಸಿ ಮಾಡೋದಕ್ಕಿಂತ ಇದು ಬೇಗನೆ ಆಗುತ್ತೆ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಈನೋ ಕೂಡ ಹಾಕೋಬೋದು. ಅದು ಹಾಕಿದ್ರೂ ಚೆನ್ನಾಗೇ ಬರುತ್ತೆ. ಬಟ್ ಸಾಕು, ಇದು ಹಾಕಿದ್ರೇ ತುಂಬಾ ಚೆನ್ನಾಗಿ, ಸೋಡಾ ಹಾಕಿದ್ರೇ ಗರಿಗರಿಯಾಗಿ ತುಂಬಾ ಚೆನ್ನಾಗಿ ದೋಸೆಗಳು ಬರುತ್ತೆ. ಇದನ್ನು ದಿಢೀರಂತ ಮಾಡ್ಕೋಬೋದು. ನಾವೇನು ರೆಸ್ಟ್ ಮಾಡಬೇಕು ಅಂತ ಏನೂ ಅವಶ್ಯಕತೆ ಇಲ್ಲ. ರೆಸ್ಟ್ ಮಾಡಿದ್ರೂ ಏನೂ ತೊಂದರೆ ಇಲ್ಲ. ಆವಾಗಲೂ ಕೂಡ ತುಂಬಾ ಚೆನ್ನಾಗಿ ದೋಸೆಗಳು ಬರುತ್ತೆ. ಒಂದು ಅರ್ಧ ಗಂಟೆ ಇಟ್ಟು ಕೂಡ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಹಾಗೆ ಕೂಡ ಮಾಡ್ಕೋಬೋದು. ನಮ್ಮ ಟೈಮ್ ಡಿಪೆಂಡೆನ್ಸಿ ಹೇಗಿರುತ್ತೆ ಆ ರೀತಿ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋಕ್ಕೂ ಕೂಡ ತುಂಬಾ ಈಸಿ. ಇವಾಗ ಹೆಂಚು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಗ್ರೀಸ್ ಮಾಡ್ಕೊಳ್ಳೋಣ. ನಂತರ ಒಂದೊಂದೇ ದೋಸೆಗಳನ್ನ ಹಾಕ್ಕೊಳ್ಳೋದು ಅಷ್ಟೇ. ನೋಡಿ, ತುಂಬ ಸಿಂಪಲ್ ಆಗಿರುತ್ತೆ ಗೋಧಿ ದೋಸೆ. ತುಂಬ ಒಂಥರ ಮೆತ್ತ ಮೆತ್ತಗೆ ಕಿಚ ಕಿಚ ಅಂತ ಇರುತ್ತಲ್ಲ, ಆ ಥರ ಮಾಡಿದ್ರೆ ಅದು ಎಲ್ರಿಗೂ ಅಷ್ಟೊಂದು ಇಷ್ಟ ಆಗಲ್ಲ. ಈ ರೀತಿ ಮಾಡಿದ್ರೆ ಗೋಧಿ ದೋಸೆ ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಬೇಕಾದರೆ ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ತುಂಬ ಚೆನ್ನಾಗಿ ಬಂತು ಅಂತ. ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ರೆಸಿಪೀಸ್ನ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ಕಾಮೆಂಟಲ್ಲಿ ಹೇಳಿ. ನೋಡಿದ್ರಲ್ಲ, ಇಷ್ಟೇ. ತುಪ್ಪ ಹಾಕ್ಕೊಂಡು ಎರಡು ಸೈಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋದು. ನಾರ್ಮಲ್ ನಾವು ಅಕ್ಕಿ ದೋಸೆ ಹೇಗೆ ಮಾಡ್ಕೋತೀವೋ ಅದೇ ಥರನೇ ಈಸಿಯಾಗಿ ಮಾಡ್ಬೋದು. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ವಿಡಿಯೋ ಎಡಿಟಿಂಗ್ ಇತ್ತು, ಅದನ್ನು ಮಾಡಿ ಮುಗಿಸಿ ಟೆರೆಸ್ ಮೇಲೆ ಹೋದೆ. ಗಿಡಗಳಲ್ಲಿ ಒಂದೆರಡು ಹಸಿಮೆಣಸಿನ್ಕಾಯಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾವೇ ನಮ್ಮ ಗಿಡದಲ್ಲಿ ಏನಾದರೂ ಹಣ್ಣು ತರಕಾರಿ ಏನಾದರೂ ಬೆಳೆಯಂಗಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಲ್ವಾ. ನೋಡಿ, ನಾಲ್ಕೇ ನಾಲ್ಕು ಹಸಿಮೆಣಸಿನ್ಕಾಯಿ ಬಿಟ್ಟಿತ್ತು ನೋಡಿ, ಒಂಥರ ಖುಷಿಯಾಯಿತು. ಸೊ ಅದಕ್ಕೆ ಈಗ ಹೇಗಿದ್ರೂ ಮಳೆಗಾಲ ಅಲ್ವಾ, ಒಳ್ಳೆ ಸೀಸನ್. ಇವಾಗ ಏನಾದರೂ ಗಿಡಗಳನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹಬ್ಕೊಳ್ಳುತ್ತೆ ಅಂತ ಒಂದೆರಡು ಗಿಡಗಳನ್ನ ಹಾಕೋಣ ಅಂತ ನರ್ಸರಿಗೆ ಹೊರಟಿದ್ದೀನಿ. ಬನ್ನಿ, ಯಾವ ಥರದ ಗಿಡಗಳನ್ನ ತರೋಣ ಅಂತ. ಕೆಲವೊಂದು ನಾನು ವಾಸ್ತು ಪ್ಲ್ಯಾಂಟ್ನ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನಾವು ಮನೆ ಒಳಗಡೆ ಇಟ್ಕೋಬೋದು, ಹಾಗೆ ಹೊರಗಡೆ ಕೂಡ ಇಡ್ಬೋದು. ಅದರಲ್ಲಿ ಅರೇಕಾ ಪಾಮ್ ಅಂತಾರಲ್ಲ ಅದು, ಮತ್ತು ರಬ್ಬರ್ ಪ್ಲ್ಯಾಂಟ್, ಮತ್ತು ಕಾರ್ನ್ಸ್ಟಾಕ್ ಪ್ಲ್ಯಾಂಟ್, ಕ್ರೋಟಾನ್ ಪ್ಲ್ಯಾಂಟ್ಸು, ಮತ್ತು ಬ್ಯಾಂಬೂ, ಮತ್ತು ಮನಿ ಪ್ಲ್ಯಾಂಟ್, ಇವೆಲ್ಲ ವಾಸ್ತು ಪ್ಲ್ಯಾಂಟ್ಸ್ ಅಂತಲೇ ಹೇಳ್ತಾರೆ. ಇದನ್ನೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ ಆಗಿ ನಾವು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ, ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಹಾಗೆ ಒಂದು ಒಳ್ಳೆ ಕಾಮ್ನೆಸ್ ಇರುತ್ತೆ. ಮನೆಯಲ್ಲಿ ಗಿಡಗಳನ್ನ ನೋಡ್ತಾ ಇದ್ದರೆ, ಹಸಿರು ಗಿಡಗಳನ್ನ ನೋಡ್ತಾ ಇದ್ದರೆ ಒಂಥರ ಪೀಸ್ಫುಲ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೆ ಒಂದೆರಡು ಗಿಡಗಳನ್ನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನರ್ಸರಿಗೆ ಹೋಗಿದ್ದೆ. ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಕೆಲವಾರು ಗಿಡಗಳನ್ನ ತಗೊಂಡು ಪರ್ಚೇಸ್ ಮಾಡಿದ್ದೀನಿ. ಟೈಮ್ ಆಗಿತ್ತು ನನಗೆ, ಪಾಪುನ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಟೈಮ್ ಆಗಿತ್ತು. ಸೊ ಅದಕ್ಕೆ ನಾನು ಪಾಪುನ ಸ್ಕೂಲಿಂದ ಕರ್ಕೊಂಡು ಬಂದು ಆಮೇಲೆ ಗಿಡಗಳನ್ನೆಲ್ಲ ಮನೆಗೆ ತೊಗೊಂಡು ಹೋಗೋಣ ಅಂಥೇಳಿ ಒಂದು ಸರ್ತಿ ಒಂದು 4-5 ಗಿಡಗಳನ್ನ ನಾನು ಸ್ಕೂಟಿಯಲ್ಲೇ ಇಟ್ಕೊಂಡು ತೊಗೊಂಡು ಬಂದೆ. ಆಮೇಲೆ ಪಾಪು ಕರ್ಕೊಂಡು ಮತ್ತೆ ಹೋಗಿ ಇನ್ನು ಮಿಕ್ಕಿದ ಗಿಡಗಳನ್ನ ತೊಗೊಂಡು ಬಂದೆ. ನೋಡಿ, ಇದು ಕ್ರೀಪರು ತುಂಬಾ ಸಾಫ್ಟಾಗಿತ್ತು, ಮುಟ್ಟೋದ್ರಲ್ಲಿ <laughs> ಮುರಿದೋಗ್ಬಿಡುತ್ತೆ ಅನ್ನೋಷ್ಟು ಸಾಫ್ಟಾಗಿತ್ತು. ಸೊ ಅದಕ್ಕೆ ನಾನು ಇದೊಂದು ಪ್ಲ್ಯಾಂಟ್ನ ಅವ್ರ ಹತ್ರನೇ ಬೇರೆ ಪಾಟಿಗೆ ಹಾಕಿಸ್ಕೊಂಡು ಅಲ್ಲಿಂದನೇ ತೊಗೊಂಬರೋಣ ಅಂಥೇಳಿ ಹಾಕಿಸ್ಕೊತಾ ಇದ್ದೀನಿ. ಅದಕ್ಕೆ ಅವರು ಬೇರೆ ಎಕ್ಸ್ಟ್ರಾ ಮಣ್ಣು ಹಾಕಿ, ಮತ್ತು ಅಲ್ಲಿದೆಯಲ್ಲ ಅದು ವರ್ಮಿ ಕಾಂಪೋಸ್ಟ್ ಅಂತೆ, ಗೊಬ್ಬರ ಅದು, ಅದನ್ನೆಲ್ಲ ಹಾಕಿ ನೀಟಾಗಿ ರೆಡಿ ಮಾಡಿ ಅವರೇ ಕೊಡ್ತಾರೆ. ತುಂಬ ಆರಾಮಾಗಿ ಮಾಡ್ಕೋಬೋದು. ಯಾಕೆಂದರೆ ಅದು ತುಂಬ ಸಾಫ್ಟಾಗಿತ್ತು, ಮುಟ್ಟಿದ್ರೆ ಮುರಿದೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ನಾನು ಅವ್ರ ಹತ್ರನೇ ಹಾಕಿಸ್ಕೊಂಡು, ಹ್ಯಾಂಗಿಂಗ್ ಪ್ಲ್ಯಾಂಟ್ ಅದು ಚೆನ್ನಾಗಿರುತ್ತಲ್ಲ ಹ್ಯಾಂಗಿಂಗ್ ಪ್ಲ್ಯಾಂಟ್ಸು ನೋಡೋಕ್ಕೆ, ಸೊ ಅದಕ್ಕೆ ಅದೊಂದೇ ಒಂದು ಹ್ಯಾಂಗಿಂಗ್ ಪ್ಲ್ಯಾಂಟ್ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದು ಇಲ್ಲಿ ನಾನು ಇಟ್ಟಿದ್ದೀನಲ್ಲ ಅದೆಲ್ಲ ಪ್ಲ್ಯಾಂಟ್ಸು ನಾನು ತೊಗೊಂಡಿದ್ದೀನಿ. ಇವಾಗ ಈ ಎಲ್ಲ ಗಿಡಗಳು ಮಿಕ್ಸ್ ಮ್ಯಾಚ್ ಮಾಡಿ ತೊಗೊಂಡಿದ್ದೀನಿ ನಾನು. ಒಂದೆರಡು ಶೋ ಪ್ಲ್ಯಾಂಟ್ಸ್ ಮತ್ತು ವಾಸ್ತು ಪ್ಲ್ಯಾಂಟ್ಸ್, ಹಾಗೆ ಒಂದೆರಡು ಹೂವಿನ ಗಿಡಗಳನ್ನ ಕೂಡ ತೊಗೊಂಡಿದ್ದೀನಿ. ಅಷ್ಟರಲ್ಲಿ ತೊಗೊಂಡಿಟ್ಬಿಟ್ಟು ಪಾಪನ ಕರ್ಕೊಂಡು ಬಂದೆ ನಾನು.
ಚೆನ್ನಾಗಿದೆಯಾ ಅದು? ತಗೊಳ್ಳೋಣ. ಯಾವ್ದು ತಗೊಳ್ಳೋಣ? ತೋರಿಸಿ, ಯಾವ್ದು ತಗೊಳ್ಳೋಣ? ಬೇಕಾದು ಅಣ್ಣ ಕೊಡ್ತಾರೆ ನೋಡು, ತಗೋ ಅದು ಇಸ್ಕೋ.
ತೊಗೊಂಡು ಮನೆಗೆ ಬಂದ್ವಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆ ಖಂಡಿತ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you for the watching. See you in the next vlog. Bye bye.